ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವ ಲಕ್ಷ್ಮೀ ಹೆಬ್ಬಾಳಕರ ಜೊತೆ ಅವರನ್ನ ಮಾತಾಡ್ಸ್ತಾರೆ ಮೇಡಮ್ ಈಗ ಕೊಪ್ಪಳದಲ್ಲಿ ಘಟನೆ ಗಮನಿಸಿದೀರಿ ಅಂದ್ರೆ ಈಗ ಅಂಗನವಾಡಿ ಕಾರ್ಯಕರ್ತರಿಗೆ ಮಕ್ಕಳ ಕೊಡುವಂತ ಮಟ್ಟನ ಕಸಿದುಕೊಳ್ಳುವಂತ ಪ್ರಕರಣ ಆಗಿರುವಂತದ್ದು ಈಗ ಈ ಒಂದು ಪ್ರಕರಣ ಯಾವ ರೀತಿ ಸ್ವೀಕಾರ ಮಾಡ್ತೀರಾ ಏನ್ ಆಗುತ್ತೆ ಅಂತ ನೋಡಿ ಯಾರು ತಪ್ಪು ಮಾಡಿದಾರೋ ಅವರಿಗೆ ಶಿಕ್ಷೆ ಆಗಲೇಬೇಕು ಸುಮ್ಮನೆ ಇಲಾಖೆ ನಾವು ಇದನ್ನ ಮಾಡ್ತೀವಿ ಕ್ರಮ ತಗೊಳ್ತೀವಿ ವರದಿಯನ್ನು ಕೇಳಿದ್ದೀವಿ ನಾನು ನೋಡ್ತಾ ಇದ್ದೆ ತಮ್ಮ ನ್ಯೂಸನ್ನ ನಾನು ಆ ರೀತಿ ಮಾಡಲಿಕ್ಕೆ ಹೋಗೋದಿಲ್ಲ ಯಾಕಂತಂದರೆ ಕೆಲ ಹಂತದಿಂದ ಇಲಾಖೆಯಲ್ಲಿ ಸುಧಾರಣೆ ತರಬೇಕು ಅಂತ ಹೇಳಿ ಇಷ್ಟೊಂದು ಕಷ್ಟಪಡ್ತಾ ಇದೀನಿ ಮಾನ್ಯ ಮುಖ್ಯಮಂತ್ರಿಗಳ ಆದೇಶ ಏನು ಅಂತಂದರೆ ಪೌಷ್ಟಿಕ ಆಹಾರ ಗುಣಮಟ್ಟದ ಶಿಕ್ಷಣ ನಮ್ಮ ಅಂಗನವಾಡಿಯ ಮೂಲ ಉದ್ದೇಶ ಸೊ ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಒಂದು ಯೂನಿಟ್ಗೆ ಒಂದು ಮಕ್ಕಳಿಗೆ ಎಂಟು ರೂಪಾಯಿ ಹಾಗೆ ನಾಲ್ಕು ರೂಪಾಯಿ ಕೇಂದ್ರ ಸರ್ಕಾರ ನಾಲ್ಕು ರೂಪಾಯಿ ರಾಜ್ಯ ಸರ್ಕಾರ ಕೊಡ್ತಾ ಇದೆ ಒಂದು ಊಟಕ್ಕೆ ಇವತ್ತು ಒಂದು ಕಪ್ ಟೀ ಕುಡಿಬೇಕು ಅಂತಂದ್ರೂ ಕೂಡ ಹತ್ತು ರೂಪಾಯಿ ಬೇಕು ಆದರೆ ಬಡ ಮಕ್ಕಳಿಗೆ ಬರೀ ಎಂಟು ರೂಪಾಯಿ ಆಗ್ತದೆ ಕೆಲವು ಒಂಬತ್ತು ವರ್ಷದಿಂದ ಯೂನಿಟ್ ಕಾಸ್ಟ್ನು ಏರಿಸಲಿಲ್ಲ ಅಂದರೆ ಒಂಬತ್ತು ವರ್ಷದ ಹಿಂದೆ ಇದ್ದಂಥ ಬೇಳೆಕಾಳಿನ ರೇಟಿಗೂ ಇವತ್ತಿಗಿದ್ದಂಥ ಬೇಳೆಕಾಳಿನ ರೇಟಿಗೂ ಬಹಳ ವ್ಯತ್ಯಾಸ ಇದೆ ಅದು ಒಂದು ಕಡೆ ಇರಲಿ ಇನ್ನೊಂದು ಕಡೆ ಮಕ್ಕಳಿಗೆ ಪೌಷ್ಟಿಕಾಂಶ ಸಿಗಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯ ಸರ್ಕಾರ ಇದು ಬರೀ ರಾಜ್ಯ ಸರ್ಕಾರದ ಯೋಜನೆ ಮೊಟ್ಟೆಯನ್ನು ಕೊಡೋದಾಗಲಿ ಅಥವಾ ಗುಣಮಟ್ಟದ ಕೆನೆ ಭರಿದ ಹಾಲನ್ನು ಕೊಡೋದಾಗಲಿ ನಮ್ಮ ಸರ್ಕಾರದ ಸಿದ್ದರಾಮಯ್ಯನವರ ಒಂದು ಕನಸು ಅದಕ್ಕೋಸ್ಕರ ತಳಮಟ್ಟದಿಂದ ಸುಧಾರಣೆ ಅಂತ ಏನು ಹೇಳಿದಾರಲ್ಲ ಸೊ ಅದಕ್ಕೋಸ್ಕರ ಈ ಏನು ಅಂಗನವಾಡಿ ಕಾರ್ಯಕರ್ತರು ಸಹಾಯಕಿಯರು ಊಟವನ್ನು ಬಡಿಸುವಂಥ ಸಂದರ್ಭದಲ್ಲಿ ಅತೀ ಅಶಕ್ತ ಹುಡುಗರು ಮಧ್ಯಮ ಈ ರೀತಿ ಮೂರು ಕ್ಯಾಟಗರಿಯನ್ನು ನಮ್ಮ ಇಲಾಖೆಯಲ್ಲಿ ಮಕ್ಕಳಿಗೋಸ್ಕರ ನಾವು ಮಾಡಿಕೊಂಡಿರ್ತೀವಿ ಸೊ ಅಂಥದ್ರಲ್ಲಿ ಬಡಿಸಬೇಕಾದ್ರೆ ಕಂಪಲ್ಸರಿ ಅವರು ವಿಡಿಯೋ ತೊಗೊಳ್ಬೇಕು ಅದನ್ನು ವಾಟ್ಸಪ್ ಗ್ರೂಪ್ಗಳಿಗೆ ತಾಲೂಕಾ ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ ಅದು ಅಪ್ಲೋಡ್ ಆಗಬೇಕು ಆ ಮಾನಿಟ್ರಿಂಗ್ ಸಿಸ್ಟಮನ್ನು ನಾನು ತೊಗೊಂಡು ಬಂದಿದ್ದೀನಿ ಯಾಕಂದರೆ ಸುಮಾರು ಕಡೆ ಇದೇ ರೀತಿ ಒಮ್ಮೊಮ್ಮೆ ಎಗ್ ಕೊಡ್ತಾ ಇಲ್ಲ ಅಂತ ಬರ್ತಾ ಇತ್ತು ಒಂದೊಂದು ಕಡೆ ಹಾಲು ಕೊಡ್ತಾ ಇಲ್ಲ ಅಂತ ಬರ್ತಾ ಇತ್ತು ಸೊ ಅದಕ್ಕೆ ಸಮಗ್ರವಾದಂಥ ಒಂದು ಬದಲಾವಣೆ ತರಬೇಕು ಅಂತ ಈ ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡಬೇಕು ಅಂತ ಕಂಪಲ್ಸರಿ ಅಂತ ನಾನು ಎಲ್ಲ ಅಧಿಕಾರಿಗಳಿಗೆ ತಿಳಿಸಿದ್ದೀನಿ ಆ ತಿಳಿಸಿದ್ದಕ್ಕೇ ಇವತ್ತು ಇವರು ಸಿಕ್ಕಾಕೊಂಡಿದ್ದಾರೆ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅನ್ನುವಂಥ ಪರಿಸ್ಥಿತಿ ನಮ್ಮ ಮಕ್ಕಳದಾಗಿದೆ ಅರವತ್ತೊಂಬತ್ತು ಸಾವಿರ ಅಂಗನವಾಡಿಗಳನ್ನು ನಾವು ನಮ್ಮ ರಾಜ್ಯದಲ್ಲಿ ಇವತ್ತು ನಡೆಸ್ತಾ ಇದ್ದೀವಿ ಅರವತ್ತೊಂಬತ್ತು ಸಾವಿರ ಅಂಗನವಾಡಿಗಳಲ್ಲಿ ಈ ರೀತಿ ಆಗತ್ಯ ಸಾಧ್ಯ ಇಲ್ಲ ಎಲ್ಲೋ ಒಂದು ಕಡೆ ಇದಾದ ತಕ್ಷಣ ಸಂಪೂರ್ಣ ಇಲಾಖೆಗೇ ಒಂದು ಕೆಟ್ಟ ಹೆಸರು ಬರುತ್ತೆ ನನಗೆ ಬಹಳ ಕೆಟ್ಟ ಅನಿಸ್ತಾ ಇದೆ ಇಷ್ಟೊಂದು ರಾತ್ರಿ ಹಗಲಿ ಕಷ್ಟಪಟ್ಟು ಸರ್ಕಾರಕ್ಕೆ ಒಳ್ಳೆ ಹೆಸರು ತರಬೇಕು ಇಲಾಖೆಗೆ ಒಳ್ಳೆ ಹೆಸರು ತರಬೇಕು ಅಂತ ನಾವು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಒಂದು ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ಳಕ್ಕೆ ಹೊಟ್ಟಿದ್ದೀನಿ ನಿನ್ನೆ ಆ ಕಾರ್ಯಕರ್ತೆ ಮತ್ತು ಸಹಾಯಕೇನ ಸಸ್ಪೆಂಡ್ ಮಾಡಿದ ಇಲಾಖೆ ನಿನ್ನೆ ರಾತ್ರಿ ಹತ್ತುವರೆಗೆ ನನಗೆ ಇದ್ರ ಬಗ್ಗೆ ಗೊತ್ತಾಯ್ತು ಆದರೆ ಸಸ್ಪೆಂಡ್ ಮಾಡಿದರೆ ಅಲ್ಲ ಒಂದು ಶಿಕ್ಷೆ ಆಗಬೇಕು ಅದನ್ನು ನಾವು ಒಂದು ಮಾಡೆಲ್ ಆಗಿ ಸೆಟ್ ಮಾಡಬೇಕು ಇನ್ನೊಮ್ಮೆ ಅಂಗನವಾಡಿಗಳಲ್ಲಿ ಈ ರೀತಿ ಆಗಬಾರ್ದು ಅನ್ನೋದಕ್ಕೆ ಅವ್ರನ್ನ ಯಾವತ್ತು ಅಂದರೆ ಆಗಿ ಕಡ್ಡಾಯವಾಗಿ ಕೆಲಸದಿಂದ ನಿವೃತ್ತಿಗೊಳಿಸ್ತೀನಿ ಯಾರು ಈ ತಪ್ಪನ್ನು ಮಾಡಿದರೆ ಅದೊಂದು ಪಾಠ ಆಗಬೇಕು ಇನ್ನೊಬ್ರಿಗೆ ಜೊತೆಯಲ್ಲಿ ನಾನು ಸಿ ಡಿ ಪಿಯನ್ನು ಕೂಡ ಸಸ್ಪೆಂಡ್ ಮಾಡಬೇಕು ಅನ್ನೋ ಮಟ್ಟಿಗೆ ವಿಚಾರ ಇದ್ದೀನಿ ಡಿ ಡಿ ಅವ್ರಿಗೂ ಕೂಡ ನೋಟಿಸನ್ನು ಜಾರಿ ಮಾಡಲಿಕ್ಕೆ ಈಗಾಗಲೇ ಸೆಕ್ರೆಟ್ರಿಯವರಿಗೆ ನಿರ್ದೇಶನ ನೀಡಿದ್ದೀನಿ